ಬೆಳಗಾವಿ ಪ್ರತಿಷ್ಠಿತ ಡಿಸಿಸಿ ಬ್ಯಾಂಕ್ ಚುನಾವಣೆ, ಡಿಸಿಸಿ ಬ್ಯಾಂಕ್ ಅಖಾಡಕ್ಕೆ ಈಗ ಜಾರಕಿಹೊಳಿ ಎಂಟ್ರಿ ಆಗಿದೆ. ನಿರ್ದೇಶಕರ ಚುನಾವಣೆಗೆ ಜಾರಕಿಹೊಳಿ ಪ್ರವೇಶ ಮಾಡಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ಹಿಡಿತ ಸಾಧಿಸ್ತಾ ಇರುವಂತಹ ಬ್ರದರ್ಸ್, ಬೆಮೂಲ್ನಲ್ಲಿ ಹಿಡಿತ ಸಾಧಿಸಿರುವ ಜಾರಕಿಹೊಳಿ ಡಿಸಿಸಿ ಬ್ಯಾಂಕ್ನಲ್ಲೂ ಕೂಡ ಹಿಡಿತ ಸಾಧಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಬಾಲಚಂದ್ರ ಬಳಿಕ ಚುನಾವಣೆಯ ಅಖಾಡಕ್ಕೆ ಇಳಿದ Satish ಜಾರಕಿಹೊಳಿ ಸವದತ್ತಿ ಶಾಸಕ ಅತ್ಯಾಪ್ತ ವಿಶ್ವಾಸ್ ವೈದ್ಯ ಪರ ಪ್ರಚಾರಕ್ಕೆ ಧುಮುಕಿದ್ದಾರೆ. ಯರಗಟ್ಟಿ ತಾಲೂಕಿನಿಂದ ಶಾಸಕ ವೈದ್ಯ ಕಣಕ್ಕೆ ಇಳಿತಾ ಇರುವಂತಹ ಹಿನ್ನೆಲೆಯಲ್ಲಿ ಪಿಕೆಪಿಎಸ್ ನಿರ್ದೇಶಕರ ಸಭೆಯನ್ನ ನಡೆಸಿದ್ದಾರೆ Satish ಜಾರಕಿಹೊಳಿ. ಶಾಸಕ ವೈದ್ಯ ಬೆನ್ನಿಗೆ ನಿಲ್ಲುವಂತೆ ಮನವಿ ಮಾಡಿದ್ದಾರೆ. ಈ ಸಭೆಯಲ್ಲಿ ರೈತರ ಶ್ರೇಯೋಭಿವೃದ್ಧಿಗೆ ನೆರವಾಗುತ್ತೆ ಅಂತಲೂ ಕೂಡ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ Satish ಜಾರಕಿಹೊಳಿ.
ರೈತರಿಗೆ ಸಾಧ್ಯದಷ್ಟು ಅನುಕೂಲ ಮಾಡಲಿಕ್ಕೆ ಈ ಚುನಾವಣೆಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಅದಕ್ಕಾಗಿ ಇದರಲ್ಲಿ ಯಾವುದೇ ಕಾಂಗ್ರೆಸ್, BJP ಅಥವಾ ಇತರ ಪಕ್ಷಗಳ ಪ್ರಶ್ನೆ ಬರೋದಿಲ್ಲ. ಅದನ್ನ ನೀವೆಲ್ಲ ಮೊದಲೇ ಕ್ಲಿಯರ್ ಮಾಡ್ಕೋಬೇಕು. ನಮ್ಮ ಗುಂಪಿನಲ್ಲಿ ಒಂದೇ ಸದಸ್ಯರಿದ್ರೆ ರೈತರಿಗೆ ಅನುಕೂಲ ಆಗ್ತದೆ. ಭಾಳಷ್ಟು ಸರ್ಕಾರದ DC ಬ್ಯಾಂಕಿನ ನಬಾರ್ಡಿನ ಯೋಜನೆಗಳನ್ನು ತರಬೇಕಂತ ಒಂದು ದೂರದೃಷ್ಟಿಯಿಂದ ನಾವು ಚುನಾವಣೆಗೆ ಮುಂದಾಗ್ತಾ ಇದ್ದೀವಿ. ಬೇರೆ ಬೇರೆ ವಿಚಾರಗಳನ್ನ ಹೇಳ್ತಾರೆ, ಆದರೂ ಕೂಡ ನಮಗೆ ನಮ್ಮ ಕೆಲಸ ಆಗಬೇಕು, ನಮ್ಮ ಯರಗಟ್ಟಿ ಭಾಗ ಸುಧಾರಣೆ ಆಗ್ಬೇಕಂತ ನಮ್ಮ ಆಸೆ ಇದೆ. ಈಗಾಗಲೇ ಶಾಸಕರು ಭಾಳಷ್ಟು ಸರ್ಕಾರದ ಅನುದಾನವನ್ನು ತರುವಂಥ ಪ್ರಯತ್ನ ಮಾಡ್ತಾರೆ. ನಮ್ಮ ಈ ಏತ ನೀರಾವರಿ ಯೋಜನೆ ಭಾಳ ದಿನಗಳಿಂದ ಸತ್ತಿಗೇರಿ ಉಳಿದಿತ್ತು. ಅದು ಶಾಸಕರ.
ಇದು Asianet news network ಪ್ರಸ್ತುತಿ.